Kaatera challenging star Darshan ರವರ ಸಿನಿ ಬದುಕಿನ ಅತ್ಯುತ್ತಮ ಚಿತ್ರ ಕಾಟೇರ ಚಿತ್ರವನ್ನ ಇಡೀ ಕರುನಾಡು ಮೆಚ್ಚಿ ಕೊಂಡಾಡಿದೆ. ಅದರಲ್ಲೂ ಕಾಟೇರ ಚಿತ್ರದಲ್ಲಿನ ಕಥೆ ಪ್ರತಿಯೊಬ್ಬರೂ ಕೂಡ ಮೆಚ್ಚುವಂಥದ್ದು. ರೈತರ ಹಿತವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಕಾಟೇರ ಚಿತ್ರವನ್ನ ತೆರೆಗೆ ತರಲಾಗಿತ್ತು. ಉಳುವವನೇ ಹೊಲದೊಡೆಯ ಅನ್ನೋ ಕಾನ್ಸೆಪ್ಟನ್ನು ಮತ್ತೊಮ್ಮೆ ರೈತರಿಗೆ ಪರಿಚಯಿಸುವಂತಹ ಕೆಲಸವನ್ನ ಕಾಟೇರ ಚಿತ್ರದ ಮೂಲಕ ನಿರ್ದೇಶಕ ತರುಣ್ ಸುಧೀರ್ ಅವರು ಮಾಡಿದ್ರು. ಇನ್ನು ತಮ್ಮ ಪಾತ್ರವನ್ನ ಜೀವ ತುಂಬಿ ನಟಿಸಿದ್ದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ರಾಜ್ಯದ ರೈತರ ಮನಗೆದ್ದಿದ್ದಾರೆ. ರೈತರಿಗೆ ಆಗ್ತಾ ಇರುವ ಅನ್ಯಾಯದ ವಿರುದ್ಧ ಕಾಟೇರ ಸಿನಿಮಾದಲ್ಲಿ ಧ್ವನಿ ಎತ್ತಿದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರಿಗೆ ಇದೀಗ ರಾಜ್ಯ ರೈತ ಸಂಘ ಹೊಸ ಬಿರುದನ್ನ ಕೊಟ್ಟು ಸನ್ಮಾನಿಸಿದೆ. ಸ್ಯಾಂಡಲ್ವುಡ್ನ ದಾಸ, ಚಾಲೆಂಜಿಂಗ್ ಸ್ಟಾರ್ ಅಂತ ಹೇಳಿ ಈಗಾಗಲೇ ಅನೇಕ ಬಿರುದುಗಳನ್ನು ಹೊಂದಿರುವಂತಹ ದರ್ಶನ್ ರವರಿಗೆ ಇದೀಗ ಹೊಸ ಬಿರುದು ಸೇರ್ಪಡೆಯಾಗಿದೆ. ಭೂಮಿ ಪುತ್ರ ಅಂತ ಹೇಳಿ ದರ್ಶನ್ ರವರಿಗೆ ಬಿರುದನ್ನ ಕೊಟ್ಟು ಸನ್ಮಾನಿಸಲಾಗಿದೆ. ಮಂಡ್ಯ ಜಿಲ್ಲೆ ಪಾಂಡವಪುರದಲ್ಲಿ ನಡೆದ ಕಾಟೇರ ಅಭಿನಂದನಾ ಸಮಾರಂಭದಲ್ಲಿ ದರ್ಶನ್ ರವರಿಗೆ ಈ ಬಿರುದನ್ನ ಕೊಟ್ಟು ಗೌರವಿಸಲಾಗಿದೆ. ರಾಜ್ಯ ರೈತ ಸಂಘದ ಮುಖಂಡ ಕೆಎಸ್ ಪುಟ್ಟಣ್ಣಯ್ಯವರ ಎಪ್ಪತ್ತೈದನೇ ಜನ್ಮ ದಿನೋತ್ಸವದ ಸಂದರ್ಭದಲ್ಲಿಯೇ ಈ ಒಂದು ಬಿರುದನ್ನ ಕೊಡಲಾಗಿದೆ. ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಭೂಮಿಪುತ್ರ ಎಂಬ ಬಿರುದನ್ನ ದರ್ಶನ್ ರವರಿಗೆ ನೀಡಿ ಗೌರವವನ್ನ ಸಲ್ಲಿಸಿದ್ದಾರೆ.
ಎಲ್ಲ ಜಿಲ್ಲೆಯ ಮಣ್ಣು, ರಾಗಿ, ಗೋಧಿ ಹಾಗೂ ಟಗರನ್ನ ಕೂಡ ನೀಡಿ ಗೌರವಿಸಲಾಗಿದೆ.
ತಮ್ಮ ನೆಚ್ಚಿನ ಸ್ಟಾರ್ಗೆ ಭೂಮಿಪುತ್ರ ಅನ್ನೋ ಪಟ್ಟ ಸಿಕ್ಕಿದ್ದು ಅಭಿಮಾನಿಗಳಲ್ಲಿ ಸಂತಸವನ್ನ ಉಂಟು ಮಾಡಿದ್ದು, ಜೈ ಡಿ ಬಾಸ್ ಅಂತ ಜೈಕಾರವನ್ನ ಹಾಕ್ತಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ದುಬೈನಲ್ಲಿ ದರ್ಶನ್ ರವರಿಗೆ ಕರುನಾಡ ಅಧಿಪತಿ ಅನ್ನೋ ಪಟ್ಟ ಕೂಡ ಸಿಕ್ಕಿತ್ತು.